ಮೂರು ದಿವಸ ಹಿಂದೆ, ಎಸ್ಪೆಷಲಿ ಶನಿವಾರ ಮತ್ತು ರವಿವಾರ ನಮ್ಮ ಬೆಣ್ಣೆತೊರ ನದಿಯಲ್ಲಿ ನೀರು ಜಾಸ್ತಿ, ಕ್ಯಾಚ್ಮೆಂಟ್ ಏರಿಯಲ್ಲಿ ಜಾಸ್ತಿ ಮಳೆ ಬಂತು. ಅಲ್ಲಿ ಏಳು ಗ್ರಾಮಗಳಲ್ಲಿ ಬಹಳ ಇಶ್ಯೂ ಆಯಿತು. ಅಲ್ಲಿ ನಾವು ಏಳು ಕಡೆ ರಿಲೀಫ್ ಸೆಂಟರ್ಸ್, ಕಾಳಜಿ ಕೇಂದ್ರ ಸಹ ನಾವು ತೆರಳಿದ್ದೀವಿ. ಅಲ್ಲಿ ಆರುನೂರಕ್ಕಿಂತ ಜಾಸ್ತಿ ಜನರು ಅಲ್ಲಿ ಇದ್ದರು. ಈಗ ಎಲ್ಲರೂ ಅವ್ರವ್ರ ಮನೆಗೆ ವಾಪಸ್ ಹೋಗಿದ್ದಾರೆ. ಅದೇ ರೀತಿ ಈಗ ಮೊನ್ನೆ ನಮಗೆ ವಾರ್ನಿಂಗ್ ಬಂದಿದೆ, ಮಹಾರಾಷ್ಟ್ರ ಕಡೆ ಇರೋದು ಎಲ್ಲ ಇಂಜಿನಿಯರ್ಸ್ ಕಡೆಯಿಂದ ಮತ್ತು ಆ ಕಡೆ ಇರೋದು ಜಿಲ್ಲಾಡಳಿತ ವತಿಯಿಂದ ಉಜ್ನಿ, ಸೀನಾ, ವೀರ್ ಡ್ಯಾಮ್ ಮತ್ತು ಬೋರಿ ನದಿಯಿಂದ ನಾಲ್ಕು ಕಡೆ ಸಹ ಅಲ್ಲಿ ಫ್ಲಡ್ಡಿಂಗ್ ಆಗಿದೆ. ಹಾಗಾಗಿ ಅವರು ನೀರು ಬಿಡಿಸ್ತಾರೆ, Karnataka ಕಡೆ ಬರುತ್ತೆ, ಬಿಜಾಪುರ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆ ಇಫೆಕ್ಟ್ ಆಗುತ್ತೆ ಅಂತ ನಮ್ಮ ಎರಡು ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಅವರು ಮಾಹಿತಿ ಶೇರ್ ಮಾಡಿದ್ದಾರೆ. ಶೇರ್ ಮಾಡಿರೋದು ಮಾಹಿತಿ ಪ್ರಕಾರ ಈಗಾಗಲೇ ನಾವು ಏನು ಇನ್ಫಾರ್ಮೇಷನ್ ಇಂಜಿನಿಯರ್ಸ್ ಅವರು ಸಂಗ್ರಹಣೆ ಮಾಡಿದ್ದಾರೆ, ಉಜ್ನಿ ನದಿಯಿಂದ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್, ಸೀನಾ ಜಲಾಶಯ ಕಡೆಯಿಂದ ಒಂದೂವರೆ ಲಕ್ಷ ಕ್ಯೂಸೆಕ್ಸ್, ವೀರ ಜಲಾಶಯದಿಂದ ಮೂವತ್ತು ಸಾವಿರ ಕ್ಯೂಸೆಕ್ಸ್, ಬೋರಿ ಎಲ್ಲ ಸೇರ್ತೀವಿ ಅಂದರೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಕ್ಯೂಸೆಕ್ಸ್ ನೀರು ಹರಿತಾ ಬರ್ತಾ ಇದೆ. ಇದು ನಾಳೆ ಮಧ್ಯಾಹ್ನದಿಂದ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಸೇರುತ್ತೆ ಬಂದು ಕಲಬುರಗಿಯಲ್ಲಿ ಭೀಮಾ ನದಿಗೆ. ಸೊ ಭೀಮಾ ನದಿ ಪಥದಲ್ಲಿ ಇರೋದು ನಾವು ಈಗಾಗಲೇ ನೈಂಟಿ ಫೋರ್ ವಿಲೇಜಸ್ ಏನು ಫ್ಲಡ್ ಎಫೆಕ್ಟೆಡ್ ಆಗುತ್ತೆ ಈಗಾಗಲೇ ನಾವು ಮ್ಯಾಪಿಂಗ್ ಮಾಡಿದ್ದೀವಿ. ಈಗಾಗಲೇ ಅದೆಲ್ಲ ಕಡೆ ನೂರು ಕಡೆ ಕಾಳಜಿ ಕೇಂದ್ರ ನಾವು ಅವಶ್ಯಕತೆ ಇದ್ದಲ್ಲಿ ಮಾಡೋಕ್ಕೆ ತಯಾರಿದ್ದೀವಿ. ಎಲ್ಲ ಪ್ರತಿಯೊಂದು ಗ್ರಾಮಕ್ಕೆ ಒಬ್ಬ ತಾಲೂಕು ಮಟ್ಟದ ಅಧಿಕಾರಿ ನಾವು ನೋಡಲ್ ಅಧಿಕಾರಿ ಅಂತ ನೇಮಕಾತಿ ಮಾಡಿ ಅವ್ರನ್ನೂ ಹೋಗಿ ಫೀಲ್ಡಲ್ಲಿ ಕನ್ಸರ್ನ್ಡ್ ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರಬಹುದು, ಗ್ರಾಮ ಪಂಚಾಯತಿ ಸಿಬ್ಬಂದಿ ಇರಬಹುದು, ಲೋಕಲ್ ಅಡ್ಮಿನಿಸ್ಟ್ರೇಷನಲ್ಲಿ ಇರೋದು ಎಲ್ಲ ಇಲಾಖೆಯ ಸಿಬ್ಬಂದಿ ಇರಬಹುದು, ಅವ್ರ ಜೊತೆ ಸಂವಾದ ಮಾಡಿ ಆ ಲೋಕಲ್ ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ ಎಲ್ಲರಿಗೆ ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಸಭೆ ಮಾಡಿ ಈಗಾಗಲೇ ಜನರಲ್ಲಿ ಅರಿವು ಮೂಡಿಸ್ತಾ ಇದ್ದಾರೆ. ಅದಲ್ಲದೆ ಜಾನುವಾರುಗಳು ನಾವು ರೆಸ್ಕ್ಯೂ ಮಾಡೋದು ಅವಶ್ಯಕತೆ ಇದ್ದಲ್ಲಿ ಒಂದು ನಲ್ವತ್ತು ಕಡೆ ಎಲ್ಲೆಲ್ಲಿ ನಾವು ತಾತ್ಕಾಲಿಕ ಗೋಶಾಲೆ ಸ್ಥಾಪನೆ ಮಾಡಬಹುದು ಆ ಜಾಗ ಸಹ ನಾವು ಗುರುತಿಸಿ ಇಟ್ಕೊಂಡಿದ್ದೀವಿ. ಅಲ್ಲಿ ಲೋಕಲ್ ಆಫೀಸರ್ಸ್ ಎಲ್ಲರಿಗೆ ಗೊತ್ತಿದೆ. ಎಸ್ಪೆಷಲಿ ಅಫ್ಜಲ್ಪುರ್, ಜೇವರ್ಗಿ, ಕಲಬುರಗಿ ಮತ್ತು ಚಿತ್ತಾಪುರ ತಾಲೂಕುಗಳು ಎಫೆಕ್ಟ್ ಆಗಬಹುದು. ಹಾಗಾಗಿ ಆ ವಿಲೇಜಸಲ್ಲಿ ಒಬ್ಬ ಒಬ್ಬ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ ಸಹ ನಾವು ನೇಮಕಾತಿ ಮಾಡಿದ್ದೀವಿ, ಅಲ್ಲಿ ಹೋಗಿ ಅವರು ಮಾನಿಟರ್ ಮಾಡಲಿ ಅಂತ. ಈಗ ಭೀಮಾ ನದಿ ನಾನ್ನೂರು ಮೀಟರ್ ಕ್ಕಿಂತ ಜಾಸ್ತಿನೇ ಈಗ ಫ್ಲೋ ಆಗ್ತಾ ಇದೆ. ಹಾಗಾಗಿ ಎಲ್ಲ ಕಡೆ ನಾವು ವಾರ್ನಿಂಗ್ ಮೆಕ್ಯಾನಿಸಮ್ಸ್ ಏನೇನಿದೆ ಆ್ಯಕ್ಟಿವೇಟ್ ಮಾಡಿಸ್ಕೊಂಡಿದ್ದೀವಿ. ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮನೆಯಲ್ಲಿ ನೀರೆಲ್ಲ ನುಗ್ಗಿದೆ ಅಂದರೆ ನಾವು ಶಿಫ್ಟಿಂಗ್ ಮಾಡ್ತೀವಿ. ಅವ್ರ ಮನಪೊಲಿಕೆ ಮಾಡಿ ಜನರಿಗೆ ಸ್ವಲ್ಪ ಕ ಕೆಳಗಡೆ ಇರೋದಕ್ಕಿಂತ ಸ್ವಲ್ಪ ಹೈ ಲೆವೆಲಲ್ಲಿ ಇರೋದು ಮನೆಗಳು, ರಿಲೇಟಿವ್ಸ್ ಮನೆ ಇರ್ಬೋದು, ಫ್ರೆಂಡ್ಸ್ಗಳದ್ದು ಮನೆಗಳು ಇರಬಹುದು, ಅಲ್ಲಿ ಶಿಫ್ಟ್ ಮಾಡಿ ಅಂತ ಅವ್ರ ಮನಪೊಲಿಕೆ ಮಾಡ್ತಾ ಇದ್ದೀವಿ. ಅದಲ್ಲದೆ ಯಾರಾದರೂ ಅದನ್ನು ಇಷ್ಟಪಡೋದಿಲ್ಲ ಅಂದರೆ ನಮ್ಮ ಕಾಳಜಿ ಕೇಂದ್ರ ಸಹ ರೆಡಿ ಇದೆ. ಬಹಳಷ್ಟು ಜನರು ಫೋನ್ ಕಾಲ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ನಾವು ನಮ್ಮ ಹೆಲ್ಪ್ಲೈನ್ ನಂಬರ್ಸ್ ಈಗಾಗಲೇ ಆ್ಯಕ್ಟಿವೇಟ್ ಮಾಡಿದ್ದೀನಿ. ಜನರಿಗೆ ಮಾಹಿತಿ ಸಿಗೋ ರೀತಿ ನಾವು ಒಂದು ಇದು ಮಾಡಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಆಗಸ್ಟ್ ತಿಂಗಳಲ್ಲಿ ಒಂದು ಲಕ್ಷ ಐದು ಸಾವಿರ ಹೆಕ್ಟೇರ್ ಕ್ರಾಪ್ ಲಾಸ್ ಈಗಾಗಲೇ ನಾವು ಡಿಕ್ಲೇರ್ ಮಾಡಿದ್ದೀವಿ. ಅದು ಜಾಯಿಂಟ್ ಸರ್ವೆ ಸಹ ಮುಕ್ತಾಯ ಆಗಿದೆ. ಏಳು ತಾಲೂಕುಗಳದ್ದು ಪರಿಹಾರ ಪೋರ್ಟಲಲ್ಲಿ ಎಂಟ್ರಿ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ನಾವು ಬರೆದಿದ್ದೀವಿ. ಇನ್ನೂ ನಾಲ್ಕು ತಾಲೂಕ್ದು ಸಹ ಈಗ ಕಳಿಸಿದ್ದೀವಿ. ಹಾಗಾಗಿ ಆಗಸ್ಟ್ ತಿಂಗಳವರೆಗೆ ಆಗಿರೋದು ಲಾಸಸ್ ಜೊತೆಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಎಸ್ಪೆಷಲಿ ಹಿಂದಿನ ಹತ್ತು ದಿನದಲ್ಲಿ ಬಹಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬರಿ ಬಂದಿರೋದು ಪ್ರಯುಕ್ತ ಮತ್ತು ನದಿಗಳಲ್ಲಿ ಪ್ರವಾಹದ ಒಂದು ಸಂದರ್ಭ ಇರೋದು ಪ್ರಯುಕ್ತ ಒಂದು ನದಿ ಪಥದಲ್ಲಿ ಇರೋದು ಗ್ರಾಮಗಳಲ್ಲಿ ಮತ್ತೊಮ್ಮೆ ಲಾಸಸ್ ಆಗಿದೆ. ಅದು ಸಹ ಪ್ರಾಥಮಿಕ ವರದಿ ಮಾಡೋಕ್ಕೆ ನಾವು ಅಧಿಕಾರಿಯವರಿಗೆ ಈಗಾಗಲೇ we have given them instructions. ಅವ್ರು ಈಗಾಗಲೇ ಫೀಲ್ಡ್ಗೇನು ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲೆಲ್ಲಿ ಲಾಸಸ್ ಆಗಿದೆ ಅದನ್ನು ಅವರು ನೋಟ್ ಡೌನ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಜೀವಹಾನಿ ಸಹ ಆಗಿದೆ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಜೇವರ್ಗಿಯಲ್ಲಿ ಒಂದು ಕಡೆ ಗೋ ಮನೆ ಗೋಡೆ ಕುಸಿದು ಒಂದು ಹದಿನೇಳು ವರ್ಷ ಹುಡುಗಿದು ಜೀವಹಾನಿ ಆಗಿದೆ. ಅವ್ರದ್ದು ಪರಿಹಾರ ಈಗಾಗಲೇ ಕೊಡಲಾಗಿದೆ. ಅದಲ್ಲದೆ ಒಂದು ಸೇಡಂ ಕಡೆ ಒಂದು ಡ್ರೌನಿಂಗ್ ಡೆತ್ ಆಗಿದೆ ಅಂತ ಈಗಾಗಲೇ ರಿಪೋರ್ಟ್ ಆಗಿದೆ. ಅವ್ರಿಗೇನು ಸಾಂತ್ವನ ಕೊಡೋದಕ್ಕೆ ನಮ್ಮ ತಹಸೀಲ್ದಾರ್ ಮತ್ತು ಎ ಸಿ ಹೋಗಿ ಫ್ಯಾಮಿಲಿಗೆ ಈಗಾಗಲೇ ಭೇಟಿಯಾಗಿದ್ದಾರೆ.